ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to your YouTube channel Usha lifestyle. ಬರೀ ಇವತ್ತಿನ ಲಾಗನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ನಾನು 5 ಗಂಟೆಗೆ ಎದ್ದುಬಿಟ್ಟು ಹೊರಗಡೆ ಎಲ್ಲನೂ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ರಂಗೋಲಿನ ಹಾಕಿ ಬಂದಿರಿ ಹೊರಗೆ. ಹೊರಗಡೆ ತುಂಬ ಚಳಿ ಇದೆ ರೀ. ಇವಾಗ ದೀಪಾವಳಿ ಮುಗಿದ್ಮೇಲೆ ಚಳಿನ ಸ್ಟಾರ್ಟ್ ಆಯ್ತು ನೋಡಿರಿ. ಇನ್ನು ಚಳಿಗೆ ಬೆಳಿಗ್ಗೆ ಬೇಗ ಏಳೋಕ್ಕಾಗಲ್ಲ ರೀ. ಇವಾಗ ನಾನು ಗುರುವಾರ ಇತ್ತಲ್ರಿ, ಹಾಗಾಗಿ ಬುಧವಾರ ಹುಣ್ಣಿಮೆ ಐತಿ, ಇವತ್ತೇ ಮಾಡಿದ್ರಾತಂತಂದು ಇವತ್ತು ಎಲ್ಲನೂ ಒರೆಸ್ಕೊಂಡು ಕ್ಲೀನ್ ಮಾಡಿ ನಾನಿಲ್ಲೇ ಜಗಲಿನ ಒರೆಸ್ಕೊಂಡು ಫೋಟೋನೆಲ್ಲನೂ ಒರೆಸ್ಕೊಂಡು ಇವಾಗ ಎಲ್ಲನೂ ಫೋಟೋ ಜೋಡ್ಸಾತೀನಿ ನೋಡಿರಿ. ಫೋಟೋ ಅವು ಜಾರ್ತವ್ರಿ ಟೈಲ್ಸಿಗೆ. ಸ್ವಂತ ಮನೆ ಆದ್ರೆ ಮಳೆ ಎಲ್ಲ ಹೊಡ್ಕೊಂಡು ಗಟ್ಟಿಯಾಗಿ ಒಂದೇ ಕಡೆ ಕೂರ್ಸಕ್ಕೆ ಬರುತ್ತೆ ರೀ. ಇಲ್ಲೇ ಬಾಡಿಗೆ ಮನೆ ಆಗಿರ್ತೈತಲ್ರಿ, ಹಾಗಾಗಿ ಏನೂ ಮಳೆ ಪಳೆ ಹೊಡ್ಯಾಕ ಬರಂಗಿಲ್ಲ ರೀ. ನೋಡಿಕೊಂಡು ನಾವು ತುಂಬ ಫೋಟೋ ಇದಾವೆ ರೀ, ನಾವು ಇನ್ನೂ ತೆಗೆದಿಟ್ಟಿದ್ದೀವಿ ರೀ. ಬೇರೆ ನಮ್ಗೆ ಬೇಕಾಗಿರೋ ಅಷ್ಟೇ ಅಲ್ಲಿ ಎಷ್ಟು ಹಿಡಿಸ್ತಾವೆ ನೋಡಿ ಅಷ್ಟೇ ಇಟ್ಟಿದ್ದೀವಿ ರೀ. ತುಂಬ ಫೋಟೋ ಇದಾವೆ ರೀ. ಹಾಗಾಗಿ ಇಲ್ಲೇ ಎಲ್ಲನೂ ಕ್ಲೀನ್ ಮಾಡ್ಕಿಟ್ಕೊಂಡೀನಿ ರೀ ನಾನು. ಇಲ್ಲೇ ನಮ್ಮ ಅಕ್ಕಾರು ಕಳಶ ಆಮೇಲೆ ಕೊಡ ಇಟ್ಟಿರ್ತೀವಲ್ಲ ರೀ, ಅದನ್ನೆಲ್ಲನೂ ದೀಪ ಎಲ್ಲನೂ ಕ್ಲೀನ್ ಮಾಡತ್ತಾರ ರೀ ಗ್ಯಾಸ್ ಕಟ್ಟೆ ಹತ್ರ, ಸಿಂಕ್ ಒಳಗಡೆ. ನಾನು ಇವನ್ನೆಲ್ಲನೂ ಜೋಡಿಸಿ ಒರೆಸಿ ಕ್ಲೀನಾಗಿ ಇಡಾತೀನಿ ನೋಡಿರಿ. ಈ ಗೌರಿ ಹುಣ್ಣಿಮೆ ರೀ ಇದು ಇವತ್ತು. ಗೌರಿ ಹುಣ್ಣಿಮೆ ಅಂದರೆ ನಮ್ಮ ಕಡೆಗೆ ತುಂಬ ಚೆನ್ನಾಗಿ ಮಾಡ್ತಾರೆ ರೀ ಗೌರಿ ಹುಣ್ಣಿಮೆ ಉತ್ತರ ಕರ್ನಾಟಕ ಕಡೆ. ಇಲ್ಲೇ ಗೌರಿ ಹುಣ್ಣಿಮೆನ ಮಾಡಂಗಿಲ್ಲಂತ್ರಿ. ಯಾಕಂದ್ರೆ ಒಂದೊಂದು ಕಡೆಗೆ ಒಂದೊಂದು ಆಚರಣೆನ ಮಾಡ್ತಾರೆ ರೀ. ಇಲ್ಲೇ ಗೌರಿನ ನಮ್ಮ ಕಡೆಗೆ ಸಕ್ಕರೆ ಗೊಂಬೆ ಸಕ್ಕರೆನ ಆಣ ಮಾಡಿ ಅಚ್ಚಿಗೆ ಹಾಕಿ ಸಕ್ಕರೆ ಗೊಂಬೆನ ಮಾಡಿಟ್ಟಿರ್ತಾರೆ ರೀ. ಅವನ್ನ ತಂದು ಇವತ್ತು ಸಾಯಂಕಾಲಿಗೆ ದೇವರು ಗೌರಮ್ಮನ ಇಟ್ಟಿರ್ತಾರೆ ರೀ. ಅಲ್ಲಿಗೆ ಹೋಗಿ ರೆಡಿಯಾಗಿ ಅಲ್ಲಿಗೆ ಹೋಗಿ ಬೆಳ್ಕೊಂಬರ್ತಾರೆ ರೀ. ಇಲ್ಲೇ ಇಲ್ಲ ನೋಡ್ಬೇಕ್ರೆ ಐತೋ ಇಲ್ಲ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ರೀ ನಾವು ಈ ಊರಿಗೆ ಗೌರಿ ಹಬ್ಬನ ಫಸ್ಟ್ ಮಾಡಾತಿರೋದು ರೀ. ಇಲ್ಲೇ ನಾನೆಲ್ಲನೂ ಕಾಯಿನೂ ಇಟ್ಟಿರ್ತೀವಲ್ಲ ರೀ, ಅದನ್ನು ತೆಂಗು ಕಾಯಿ ರೀ, ಅದನ್ನೆಲ್ಲನೂ ಸ್ವಚ್ಛಗೆ ತೊಳೆದು ಇಟ್ಟಿದ್ದೀನಿ ರೀ. ಇಲ್ಲೇ ಇಟ್ಬಿಟ್ಟು ಕಾಯಿನೆಲ್ಲನೂ ಮುಗೀತ್ರಿ. ಇಲ್ಲೇ ನಮ್ಮ ಅಕ್ಕಾರು ಹೊರಗಡೆ ಅವನ್ನ ಇವಾಗ ತಂದು ಜೋಡಿಸ್ಕೋಬೇಕ್ರಿ. ನಾವು ಕಳಸನ ಹಾಗೆ ಇಡಂಗಿಲ್ಲ ರೀ, ಪ್ಲೇಟ್ ಒಳಗಡೆ ಅಕ್ಕಿ ಹಾಕಿದೀವಿ ರೀ. ಅಕ್ಕಿ ಹಾಕಿ ಸ್ವಲ್ಪ ಚೇಂಜನ್ನು ಹಾಕಿ ಅದ್ರ ಮೇಲೆ ಕಾಯಿ ಕೊಡಾನ ಇಡ್ತೀವಿ ರೀ. ಹಾಗೆ ಖಾಲಿ ಇಡಬಾರ್ದು ರೀ. ಇಲ್ಲೇ ನಮ್ಮ ಅಕ್ಕಾರೂ ದೇವ್ರನ್ನ ಎಲ್ಲನೂ ತೊಳೆದ್ಬಿಟ್ಟು ಇಲ್ಲೇ ಇಟ್ಟಿದ್ದಾರೆ ರೀ. ಇವಾಗ ಸ್ನಾನ ಮುಗಿಸ್ಕೊಂಡು ಬಂದಿಂದ ಎಲ್ಲನೂ ಇಲ್ಲೇ ಕೊಡನೆಲ್ಲನೂ ಜೋಡಿಸ್ಕೊಂಡು ಇವಾಗ ಅದ್ರೊಳಗೆ ನೀರು ಇರ್ತಾವಲ್ಲ ರೀ ಇದ್ರೊಳಗೆ ಅದನ್ನು ಕ್ಲೀನಾಗಿ ಒರೆಸಿ ಬತ್ತಿನ ಹಾಸ್ಕೊಂಡು ಇವಾಗ ಪೂಜೆನ ದೀಪ ಹಚ್ಬಿಟ್ಟೆ ಪೂಜೆ ಮಾಡ್ಬೇಕು ರೀ. ಹಾಗೆ ಪೂಜೆ ಮಾಡಬಾರ್ದಂತ್ರಿ. ಹಾಗಾಗಿ ಒಬ್ಬೊಬ್ಬರು ಪೂಜೆ ಮಾಡಿ ಎಲ್ಲ ಮಾಡಿ ಲಾಸ್ಟಿಗೆ ದೀಪ ಹಚ್ತಾರೆ ರೀ. ಹಾಗೆ ಮಾಡಬಾರ್ದಂತ್ರಿ. ಮುಂಚೆನೇ ದೀಪ ಹಚ್ಕೊಂಡೆ ಪೂಜೆನ ಸ್ಟಾರ್ಟ್ ಮಾಡ್ಬೇಕಂತ್ರಿ.
ಇಲ್ಲೇ ನೋಡಿರಿ, ನಾನಿವಾಗ ಪೂಜೆನ ಮಾಡತ್ತೀನಿ ನೋಡಿರಿ. ಗೌರಿ ಹುಣ್ಣಿಮೆ ಅಂತ ಪೂಜೆ ರೀ ಇದು. ಯಾರೆಲ್ಲ ನನ್ನ ಚಾನಲನ್ನು ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿರಿ, ಇಲ್ಲೇ ಪೂಜೆನೆಲ್ಲ ಮುಗೀತು. ನಮ್ಮ ಅಕ್ಕರು ಎಡೆಗೆ ಇವತ್ತು ಹುಣ್ಣಿಮೆಗೆ ಬೇಳೆ ಇದನ್ನು ಮಾಡಿದ್ದಾರೆ ರೀ, ಬೇಳೆ ಪಾಯಸ, ಆಮೇಲೆ ಅನ್ನ ಮಾಡಿದ್ದಾರೆ ರೀ ಎಡೆಗೆ. ಮಧ್ಯಾಹ್ನ ಅದಕ್ಕೆ ಚಪಾತಿ ಮಾಡ್ಬೇಕು ರೀ ಪಾಯ್ಸಕ್ಕೆ. ನಮ್ಗೆ ಉತ್ತರ ಕರ್ನಾಟಕದ ಕಡೆ ಬೆಲ್ಲದ ಬೇಳೆ ಚಪಾತಿನ ಮಾಡ್ತಾರೆ ರೀ. ಹಾಗಾಗಿ ನಾವು ಮಧ್ಯಾಹ್ನ ಚಪಾತಿ ಮಾಡಿದ್ರಾಯ್ತು ಅಂತಂದು ಇಲ್ಲೇ ನಮ್ಮ ಅಕ್ಕಾರ ಎಡೆಗೆ ಬೆಲ್ಲದ ಬೇಳೆನ ಮಾಡಿದ್ದಾರೆ ರೀ. ನಾನಿವಾಗ ದೇವ್ರಿಗೆಲ್ಲನೂ ಅರ್ಶಿನ ಕುಂಕುಮ ಹಚ್ಬಿಟ್ಟು ಹೂವು ಎಲ್ಲನೂ ಮುಡ್ಸಿದಾಯ್ತು ರೀ. ಇವಾಗ ಎಡೆ ಮಾಡ್ಕೊಂಬರಕ್ಕೆ ಬಂದಿದ್ದೀನಿ ನೋಡಿರಿ. ಇಲ್ಲೇ ನಮ್ಮ ಅಕ್ಕಾರ ಕಡಲೆಬೇಳೆನ ಪಾಯಸ ಮಾಡಿದಾರೆ ರೀ. ಇದಕ್ಕೆ ಏಲಕ್ಕಿ, ತುಪ್ಪ, ಆಮೇಲೆ ಬೇಳೆ ಕುದ್ಮೇಲೆ ಅದಕ್ಕೆ ಬೇರೆ ಸಪ್ರೇಟಿಗೆ ಒಂದು ಹಾಕಿ ಅದಕ್ಕೆ ಏಲಕ್ಕಿ ಪುಡಿ, ಆಮೇಲೆ ಬೆಲ್ಲ ಎಲ್ಲನೂ ಹಾಕಿ ಮತ್ತೊಂದು ಸರಿ ಬಿಸಿ ಮಾಡೋಕೆ ಇಟ್ಟಿರ್ತಾರೆ ರೀ. ಅದನ್ನು ನಾವು ಬೆಲ್ಲದ ಬೇಳೆಗೆ ಈ ಚಪಾತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ರೀ ಕಾಂಬಿನೇಷನ್. ಇವಾಗ ಎಡೆನ ಹಿಡಿಯತ್ತೀನಿ ನೋಡಿರಿ. ಎಡೆನ ಹಿಡಿದ್ಬಿಟ್ಟು ಇಲ್ಲೇ ಲಿಂಬೆಹಣ್ಣನ್ನು ಪೂಜೆ ಮಾಡಿ ಬಾಗಿಲಿಗೆ ಮೇಲಿಂದ ಕೆಳಗಡೆ 3 ಸರಿ ದೃಷ್ಟಿ ಎಳೆದು ದೃಷ್ಟಿ ತೆಗಿಬೇಕು ರೀ. ಅಂದರೆ ನಮ್ಮ ಮನೆ ಮೇಲೆ ಯಾರು ಕೆಟ್ಟ ಕಣ್ಣು ದೃಷ್ಟಿನೂ ಬಿದ್ದರೆ ಅದೆಲ್ಲನೂ ಹೋಗುತ್ತಂತ್ರಿ. ಹಾಗಾಗಿ 3 ಸರಿ ನಿವಾಳಿಸಿ ತಳಗೆ ಇಟ್ಟು ಕೊಯ್ದು ಎಡದಿಂದ ಎಡಗಡೆ ಇದ್ದಿದ್ದು ಬಲಕ್ಕೆ ಇಡ್ಬೇಕು ರೀ, ಬಲಕ್ಕಿದ್ದಿದ್ದು ಎಡಗಡೆ ಇಡ್ಬೇಕು ರೀ. ಕೈಯಿಂದ ಲಿಂಬೆಹಣ್ಣಿಗೆ ಹಚ್ಚಿ ಇಟ್ಬಿಟ್ಟು ಅದಕ್ಕೆ ಕುಂಕುಮ ಹಚ್ಬಿಟ್ರೆ ದೃಷ್ಟಿ ಹೋಗುತ್ತಂತ್ರಿ ನಮ್ಮ ಮನೆ ಮೇಲೆ ಬಿದ್ದಿರೋದು. ನಾನಿಲ್ಲಿ ಧೂಪ ಬೆಳಗಿ ಮಂಗಳಾರತಿ ಮಳಗಿ ಧೂಪನೂ ಹಾಕಿದ್ದಾಯ್ತು ರೀ. ಇವಾಗ ನಮ್ಮ ಅಕ್ಕಾರ ನಮ್ಮ ವೈಷ್ಣವಿದು ಸ್ನಾನ ಮುಗಿಸ್ಕೊಂಡು ರೆಡಿ ಮಾಡಿದ್ದಾಯ್ತು ರೀ. ಇಲ್ಲೇ ನಮ್ಮ ಅಕ್ಕಾರ ಉಪ್ಪಿಟ್ಟು ಮಾಡಿಟ್ಟಿದ್ರು ರೀ. ನಮ್ಮ ಅವ್ವಿ ಲಂಚ್ ಬಾಕ್ಸಿಗೆ ಇವತ್ತು ಸ್ನ್ಯಾಕ್ಸಿಗೆ ಇದು ಇತ್ತು ರೀ ಪಪ್ಪಾಯ ಮನೆಯಲ್ಲಿ, ಅದು ಹಾಗಾಗಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಡಾತೀನಿ ನೋಡಿರಿ. ಪಪ್ಪಾಯ ಅಂತೂ ತುಂಬ ಒಳ್ಳೇದು ರೀ ನಮ್ಮ ಆರೋಗ್ಯಕ್ಕಾತು. ಆಮೇಲೆ ಸಣ್ಣ ಮಕ್ಕಳಿಗೂ ಐತ್ರಿ. ಯಾರ್ದೆಲ್ಲ ಬಿಳಿ ರಕ್ತ ಕಣಗಳು ತುಂಬ ಕಡಿಮೆ ಇರ್ತಾವೆ ನೋಡಿರಿ, ಅವರು ಒಂದು 2-3 ದಿನ ತಿಂದರೆ ಸಾಕ್ರಿ, ಬೇಗನೆ ನಮ್ಮ ಬಿಳಿ ರಕ್ತ ಕಣಗಳು ಜಾಸ್ತಿ ಆಗ್ತಾವಂತ್ರಿ. ಆಮೇಲೆ ಹುಡ್ರಿಗೆ ಆಯ್ತು ರೀ, ಆಮೇಲೆ ಜ್ವರ ಬಂದವ್ರಿಗೆ ಇದನ್ನು ಪಪ್ಪಾಯ ತಿಂದರೆ ಬೇಗ ವಾಸಿ ಆಗ್ತಾವಂತ್ರಿ. ಹಾಗಾಗಿ ಎಲ್ಲ ದೃಷ್ಟಿಯಿಂದನೂ ಪಪ್ಪಾಯ ಹಣ್ಣು ತುಂಬ ಒಳ್ಳೇದು ರೀ. ಇಲ್ಲೇ ನನ್ನ ಮಗಳದ್ದು ನಾಷ್ಟ ಆಗಿ ರೆಡಿಯಾಗಿ ಕುಂತಿದ್ದಾಳೆ ರೀ. ಅವಳದು ಬುಕ್ಸನ್ನು ಜೋಡ್ಸಾತೀನಿ ನೋಡಿರಿ. ಅವ್ಳದ್ದು ಡೈಲಿನೂ ಯಾವ ಪೀಡ್ ವೈಸು ಬುಕ್ಕನ್ನು ಹೇಳಿರ್ತಾರೆ ರೀ ಅವರು. ಅದನ್ನು ನೋಡಿಬಿಟ್ಟು ನಾವು ಬುಕ್ಕನ್ನು ಅವಳದು ಜೋಡ್ಸಿದ್ನಿ ರೀ. ಜೋಡಿಸಿ ಇಲ್ಲೇ ನನ್ನ ಮಗಳದ್ದೆಲ್ಲ ಇದಾಯ್ತು ರೀ. ಇವಾಗ ರೆಡಿ ಆದ್ಲು ನೋಡಿರಿ. ಡೈಲಿ ಹೋಗಿ ಮುಂದಾಗ ಚಾಕ್ಲೇಟ್ ಬೇಕು ರೀ ಅವಳಿಗೆ, ಹಾಗಾಗಿ ಚಾಕ್ಲೇಟ್ ಇಸ್ಕೊಂಡು ಹೋಗ್ತಿದ್ದಾಳೆ ರೀ. ಅವಳು ಸ್ಕೂಲ್ ಬಸ್ ಬಂತು ರೀ, ಅವಳು ಸ್ಕೂಲಿಗೆ ಹೋದ್ಲು ರೀ. ನಮ್ಮ ಮಾಮಾರು ಇಲ್ಲೇ ಕಾಲೇಜ್ ಇವಾಗ ಡ್ಯೂಟಿಗೆ ಹೋಗ್ತಿದ್ದಾರೆ ರೀ. ಕೆಳಗಡೆ ನಮ್ಮ ಮನೆ ಹತ್ರ ನಾಯಿ ಮರಿಗಳು ಇರ್ತಾವಲ್ಲ ರೀ, ಹಾಗಾಗಿ ಕೆಳಗಡೆ ಕುಂತಿರ್ತಾವ್ರಿ ಅವು ಗಾಲಿ ಹತ್ರ. ಇವಾಗ ಚಳಿ ಇರ್ತಲ್ಲ ರೀ, ಸಣ್ಣ ಮರಿಗಳು ಇರ್ತವೆ, ಅವಕ್ಕೆ ಇದಾಗಂಗಿಲ್ಲ ಅಲ್ರಿ. ಹಾಗಾಗಿ ಕೆಳಗಡೆ ಇದಾವನ್ನೇ ನೋಡಂದ್ರಿ ನಮ್ಮ ಮಾಮಾರು, ನೋಡಿಕೊಂಡು ಬಂದೆ ರೀ. ಹಾಗೆ ಮೋಡ ಆಗಿತ್ತು ರೀ. ಮೇಲುಗಡೆ ಬಟ್ಟೆ ಹಾಕಿದ್ವಲ್ರಿ, ತಕ್ಕೊಂಬರಕ್ಕಂತ ಹೋಗಿದ್ದೆ. ನಮ್ಮದು ಮೇಲ್ಗಡೆ ನೀರಿಂದು ಒಲೆ ಹಚ್ಚೋದೈತಲ್ರಿ, ಹಾಗಾಗಿ ಬಟ್ಟೆನೆಲ್ಲನೂ ಇಲ್ಲೇ ಜೋಡಿಸಿ ಇಟ್ಬಿಟ್ಟು ಅದನ್ನು ಬಕೆಟ ಅದನ್ನ ಬೂದಿನ ಒಯ್ದು ಗಿಡಗಳಿಗೆ ಹಾಕಿ ಬಂದ್ನಿ ರೀ. ನಮ್ಮ ಹಗೆ ಇದಾವಲ್ರಿ, ನಮ್ಮದು ತೋಟ ಐತೆ ಅಲ್ರಿ ಸಣ್ಣದು ಮನೆದು, ಹಾಗಾಗಿ ಅದಕ್ಕೆ ಚೌಳಿ ಗಿಡಕ್ಕೆ ಎಲ್ಲನೂ ಹಾಕಿ ಬಕೆಟನ್ನು ದಬ್ಬಾಕಿದ್ರೆ ಮಳೆ ನೀರು ಒಳಗಡೆ ಹೋಗಲ್ಲಲ್ರಿ, ಹಾಗಾಗಿ ಪೈಪಿಗೆ ದಬ್ಬಾಕಿದ್ನೆ. ಇದು ನಮ್ಮ ಮನೆ ಗಿಡದಿಂದ. ಇವಾಗ ಮುಖ ಎಲ್ಲ ತೊಳ್ಕೊಂಬಂದೆ ರೀ. ಇವಾಗ ದೀಪ ಹಚ್ಬೇಕ್ರಿ. ನಮ್ಮ ಕಡೆ ಸಕ್ಕರೆ ಗೊಂಬೆ ಸಿಗ್ತಾವ್ರಿ, ದೇವರಿಗೆ ಬೆಳಗ್ತೀವಿ ರೀ ಹುಣ್ಣಿಮೆ ದಿನ, ಗೌರಿ ಹುಣ್ಣಿಮೆ ದಿನ. ಇಲ್ಲೇ ಇರ್ತಾವೋ ಇಲ್ಲ ಗೊತ್ತಿಲ್ಲ ರೀ. ಹೇಳಿದ್ದೀನಿ ರೀ ನಮ್ಮ ಮಾಮಗೆ, ಡ್ಯೂಟಿ ಮುಗಿಸಿ ಬರಬೇಕಾದ್ರೆ ಸಕ್ಕರೆ ಆರತಿ ಅಲ್ಲೇ ಇಟ್ಟಿರ್ತಾರಲ್ರಿ, ಹಾಗಾಗಿ ನೋಡಿ ಇದ್ದರೆ ತೊಂಬ ಅಂತ ಹೇಳಿದ್ದೀನಿ ರೀ. ಇದ್ದರೆ ತಂದಮೇಲೆ ಆರತಿನ ದೇವ್ರಿಗೆ ಆರತಿ ತಟ್ಟೆ ಒಳಗೆ ಸಕ್ಕರೆ ಗೊಂಬೆನ ಇಟ್ಟು ಆರತಿನ ಬೆಳಗ್ತೀವಿ ರೀ ನಮ್ಮ ಕಡೆಗೆ. ಇಲ್ಲೇ ಆರತಿ ಬೆಳಗಂಗಿಲ್ಲ ಅನ್ಸತ್ರಿ ಗೌರಿ ಹುಣ್ಣಿಮೆಯಲ್ಲಿ, ನೋಡ್ಬೇಕ್ರಿ. ಇವಾಗ ದೀಪ ಹಚ್ಚೋಣ ಬರ್ರಿ. ಅಷ್ಟರಲ್ಲಿ ನಮ್ಮ ಮಾಮರು ಬಂದಾರ್ರಿ ಹೊರಗಡೆ. ನನ್ನ ಮಕ್ಕಳು ಕಾರ್ ಬಂದ ತಕ್ಷಣ ಆದ್ರೆ ಅವ್ರ ಪಪ್ಪ ಬಂದ ತಕ್ಷಣ ಓಡೋಗ್ತಾರೆ ರೀ. ಹಾಗೆ ಓಡೋಗ್ಬಾರ್ದ್ರಿ, ಅವರು ಮುಂದ್ಗಡೆ ನೋಡ್ತಿರಲ್ರಿ, ಒಂದೊಂದು ಸರಿ ಫಾಸ್ಟ್ ಬರ್ತಿರ್ತಾರೆ. ಹಾಗಾಗಿ ಅವ್ರು ನೋಡಕ್ಕಂತಂದು ಹೊರಗಡೆ ಬಂದೆ ರೀ. ನಮ್ಮ ಮಾಮ ಬಂದ್ರಿ.
ಸಕ್ಕರೆ ಆರತಿ ತಂದೆ ಇದ್ದವನ್ ಇಲ್ಲೇ ಇಲ್ಲ.
ನಮ್ಮ ಚಾರು ನೋಡ್ರಿ, ಬ್ಯಾಗ್ ಹೆಂಗೆ ಹೊತ್ಕೊಂಡು ಹೊಂಟಾನ್ರಿ, ಅಷ್ಟು ಭಾರ ಐತ್ರಿ ಅದ್ರೊಳಗಡೆ. ಪಪ್ಪ ನಾನು ಒಯ್ತೀನಿ ಕೊಡು ಅಂತಂದು ಅವ್ರ ಪಪ್ಪನ ಬ್ಯಾಗ್ ಇಸ್ಕೊಂಡು ಒಯ್ಯಕತ್ತಾನ್ರಿ ಒಳಗಡೆ.
ಚಾರು ಬ್ಯಾಗ್ನಾಗತ್ತ.
ನೋಡ್ರಿ, ಇಲ್ಲೇ ಕೇಳಿದ್ರಂತ್ರಿ, ಸಕ್ಕರೆ ಆರತಿ ಈ ಕಡೆ ಬೆಳಗಂಗಿಲ್ಲ ಅಲ್ರಿ, ಹಾಗಾಗಿ ಸಕ್ಕರೆ ಆರತಿ ಇರಲಿಲ್ಲಂತ್ರಿ. ಮತ್ತೇನು ಮಾಡೋಕ್ಕಾಗಲ್ಲ ರೀ, ಒಂದೊಂದು ಕಡೆಗೆ ಒಂದೊಂದು ಆಚರಣೆ ಮಾಡ್ತಾರೆ ರೀ, ಒಂದೊಂದು ಕಡೆಗೆ ಮಾಡಂಗಿಲ್ಲ ರೀ. ಹಾಗಾಗಿ ಆರತಿನ ಹಾಗೆ ಡೈಲಿ ಆರತಿನ ಇಟ್ಟಿರ್ತೀವಲ್ಲ ರೀ, ಹಾಗೆ ಬೆಳಗ್ಗೆನೇ ಅಡ್ಡಾಡ್ತಿದ್ವಲ್ಲ, ಹಾಗೇನೆ ದೇವ್ರನ್ನ ಗೌರಮ್ಮನ ನೆನೆಸ್ಕೊಂಡು ಆರತಿ ಬೆಳಗಿದ್ದು ಆಯ್ತು ರೀ. ಇವಾಗ ದೀಪ ಹಚ್ಚಾತೀನಿ ರೀ. ದೀಪ ಹಚ್ಬಿಟ್ಟು ಇವಾಗ ಅಡುಗೆ ಮನೆಗೆ ಹೋಗ್ತೀನಿ ನೋಡಿರಿ. ಇವಾಗ ಪಾತ್ರೆನೆಲ್ಲನೂ ತಿಕ್ಕಿತ್ತಲ್ರಿ, ಹಾಗೆ ಜೋಡಿಸ್ತಾ ಈ ಕಡೆಗೆ ಟೀ ಇಟ್ಟಿದ್ದೀನಿ ರೀ. ನಮ್ಮ ಮಾಮವ್ರು ಬಂದ್ರಲ್ಲ, ಇವಾಗ ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಇವಾಗ ಈ ಕಡೆ ಟೀ ಇಟ್ಟಿದ್ದೀನಿ ರೀ. ಈ ಕಡೆ ಹಾಲು ಕೊಟ್ಟಿದ್ದರು ರೀ, ಅದನ್ನು ಆ ಕಡೆಗೆ ಕಾಸ್ತಾ ಇವಾಗ ಚಹಾ ಎಲ್ಲನೂ ಕುಡ್ದು ಬಂದ್ವಿ ರೀ. ನನ್ನ ಮಗಳದು ಹೋಮ್ವರ್ಕು ತುಂಬ ಕೊಟ್ಟಿದ್ರಂತ್ರಿ. ಆಮೇಲೆ ಇಂಗ್ಲೀಷ್ ಇತ್ತು ರೀ, ಮ್ಯಾಥ್ಸ್ ಇತ್ತು ರೀ, ಆ್ಯಕ್ಟಿವಿಟೀಸ್ ಬುಕ್ಕನ್ನು ಇತ್ತು ರೀ, ಆಮೇಲೆ ಡ್ರಾಯಿಂಗ್ ಬುಕ್ಸೂ ಇತ್ತು. ತುಂಬ ವರ್ಕ್ ಇತ್ತಂತ ಹೇಳಿದ್ಲು ರೀ ಅವಳದು. ಚಹಾ ಕುಡಿದ್ಬಿಟ್ಟು ಇವಾಗ ಹೋಮ್ವರ್ಕ್ ಮಾಡತ್ತೀನಿ ರೀ. ನಾ ಅವಳು ಹೋಮ್ವರ್ಕ್ ಮಾಡಕತ್ತಾರ, ನನ್ನ ಮಗನಿಗೂ ಬುಕ್ಸ್ ಕೊಡ್ಬೇಕು ರೀ, ನನಗೂ ಓದ್ಸಂತ ಹೇಳ್ತಿದ್ದಾನೆ ರೀ. ಹಾಗಾಗಿ ಅವನು ಬುಕ್ಸನ್ನು ತಂದಿಟ್ಟಿದ್ದಾನೆ. ಆಗಿತ್ತು ನನ್ನ ಮಿನಿ ಲಾಗು. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ಲಾಗಲ್ಲಿ, ಅಲ್ಲಿವರೆಗೂ ಬಾಯ್ ರೀ. ನೈಟ್ ನೋಡ್ರಿ, ಇವಾಗ ಹುಣ್ಣಿಮೆ ಅಲ್ರಿ, ಚಂದ್ರ ಹೇಗೆ ಕಾಣಿಸ್ತಿದ್ದಾನಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.